Doctor Ravi Varma master and even Pushpa 2 master ಒಬ್ರು ಮಾಡಿದ್ದಾರೆ. ಬಟ್ ರವಿ ವರ್ಮ ಮಾಸ್ಟರ್ ತುಂಬಾ ಸೊ ಮಧ್ಯದ ತಗೋತೀನಿ. ಸೊ ಈ ಮೂವಿಯಲ್ಲಿ ನಾನು ಬೇಸಿಕಲಿ ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ಕೃಷ್ಣ ಅಂತ. ನನ್ನನ್ನ ಕಮರ್ಷಿಯಲಿ ರೆಪ್ರೆಸೆಂಟ್ ಮಾಡ್ಬೇಕು ಅಂತಂದ್ರೆ ದಿನಕರ್ ಸರ್ ಈ ಕ್ಯಾರೆಕ್ಟರ್ ನ ಡಿಸೈನ್ ಮಾಡಿದ್ದು. ಈ ಕ್ಯಾರೆಕ್ಟರ್ ಆ ಕಡೆ ಫನ್ಗೂ ರೆಡಿ, ಈ ಕಡೆ ಆಕ್ಷನ್ಗೂ ರೆಡಿ ಅನ್ನೋ ತರ ಕ್ಯಾರೆಕ್ಟರ್. ಒಂದ್ ಐದಾರು ರೆಡ್ ಬುಲ್ ನ ಒಟ್ಟಿಗೆ ಕುಡಿದ್ರೆ ಯಾವ ಲೆವೆಲ್ ಎನರ್ಜಿ ಇರುತ್ತೆ, ಆ ಲೆವೆಲ್ ಎನರ್ಜಿ ಇದೆ ಕ್ಯಾರೆಕ್ಟರ್ ಅಲ್ಲಿ. ನೀವೆಲ್ಲ ನೋಡಿರ್ಬೋದು. ಅಂಡ್ ರವಿ ವರ್ಮ ಮಾಸ್ಟರ್ ಇದಕ್ಕೆ ಸ್ಟಂಟ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ರವಿ ವರ್ಮ ಮಾಸ್ಟರ್ಗೆ ನನ್ನ ಸ್ವಲ್ಪ ಲವ್ ಜಾಸ್ತಿ, ಸೊ ಅದಕ್ಕೆ ಪ್ರೀತಿಯಿಂದ ಕೊರಿಯೋಗ್ರಫಿ ಮಾಡಿ ಇನ್ನ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ದಿನಕರ್ ಸರ್ ಒಂದು ವಿಷನ್ ಅಂದ್ರೆ ಒಂದು ಪೋರ್ಟ್ರೇಟ್ ಹಿಂಗ್ ಬರ್ಬೇಕಂತ ಒಂದು ಐಡಿಯಾಗಳು ಹೇಳಿರೋದು. ಸರ್ ರವಿ ವರ್ಮ ಮಾಸ್ಟರ್ ಅದರಲ್ಲಿ ನನಗ್ ಬ್ಲೆಂಡ್ ಆಗೋ ತರ ಆಕ್ಷನ್ ಗಳು ಮಾಡಿದ್ದಾರೆ. ನಿಮ್ಗೆಲ್ಲ ಆಕ್ಷನ್ ಇಷ್ಟ ಆಯ್ತಾ?
ಡಾನ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. ನೆಕ್ಸ್ಟ್ ಮೂವಿ ಫುಲ್ ಡಾನ್ಸ್ ಓರಿಯೆಂಟೆಡ್ ಆಗಿರುತ್ತಾ ಅಂತ ವಿರಾಟ್.
ಇಲ್ಲ, ಆ ಲೆವೆಲ್ ಎಲ್ಲ ಡ್ಯಾನ್ಸ್ ಬರಲ್ಲ, ಡ್ಯಾನ್ಸ್ ಓರಿಯೆಂಟೆಡ್ ಮಾಡೋ ತರ. ಅಂದ್ರೆ ಡ್ಯಾನ್ಸ್ ಎಲ್ಲ ಬಂದು ನಾನು ಇಷ್ಟಪಟ್ಟು ಮಾಡ್ತೀನಿ. ಈಗ ಒಂದು ಊಟದಲ್ಲಿ ಒಂಚೂರು ಉಪ್ಪಿನಕಾಯಿ ಇದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಇದ್ರೆ ಚೆನ್ನಾಗಿಲ್ಲ. ಸೊ ಡ್ಯಾನ್ಸ್ ಎಲ್ಲ ಹಂಗ್ ಬಂದ್ ನಂಗೆ ಹೋಗ್ಬಿಡ್ಬೇಕು. ಬಟ್ ಡ್ಯಾನ್ಸ್ ಎಲ್ಲ ಚಿಕ್ಕ ವಯಸ್ಸಿಂದ ಪ್ರೀತಿಯಿಂದ ಮಾಡ್ತೀನಿ ನಾನು. So I love dance. So
ಮೈಯಲ್ಲಿ ಮೂಳೆ ಇದೆಯೋ ಇಲ್ವೋ ಅಂತ ಮಾತಾಡ್ತಾರೆ.
ಆ ಲೆವೆಲ್ ಎಲ್ಲ ಇನ್ನೂ ಏನು ಇಲ್ಲ. ಓಕೆ, ನನ್ಗೆ ಹೇಳ್ಕೊಟ್ಟಿದ್ದು ರಘು ಸರ್.
ವಿರಾಟ್, ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾ ಇದ್ದೀರಿ ನೀವು ಸಂಜನಾ ಅದನ್ನ ಉಳಿಸ್ಕೊಂಡಿರೋ ಬಗ್ಗೆ ಹೇಗ್ ಕಾಣಿಸ್ತೀಗ?
ಸರ್, ಅದನ್ನ ನಮ್ಮನ್ನೇ ಕೇಳ್ಬೇಕು ಸರ್. ಅಂದ್ರೆ ಒಂದಂತೂ ಸತ್ಯ.
ಅಲ್ಲ, ಇವ್ರಿಬ್ರದ್ದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಅನ್ಸ್ತು? ಕೆಮಿಸ್ಟ್ರಿ ಹೇಗಿದೆ ಅನ್ಸ್ತು?
ಚೆನ್ನಾಗಿದೆ.
ಮಾಡಿದಾರೆ ಅವ್ರು, ನನಗೆ ಸ್ಯಾಟಿಸ್ಫೈ ಮಾಡಿದ್ರೆ ನಿಮ್ಗೂ ಇಷ್ಟ ಆಗಿದೆ.
ಅದನ್ನ ಸ್ಮೈಲ್ ಮಾಡ್ಕೊಂಡು ಹೇಳಿ ಸರ್.
<laughs>
ಹೀರೋ ಹೀರೋಯಿನ್ ಅವ್ರು ಕೂರಿಸಿ ನಮ್ಮ ಸೈಲೆಂಟ್ ಆಗ್ಬಿಟ್ಟವ್ರು ರಘು ಸರ್.
ನೀವ್ ಕೇಳಿದ್ರೆ ಅವ್ರು
ನೀವು ಸಿನಿಮಾ ನೋಡಿಲ್ಲ, ಕ್ವಶನ್ ಕೇಳ್ತಾ ಇಲ್ಲ.
ನೋಡಿದ್ರೆ ಕೇಳ್ಬೋದಾಗಿತ್ತು.
ಎಷ್ಟು ಜನ
ಏನ್ ಅನ್ಸ್ತು ನಿಮ್ಗಳಿಗೆ ಸಿನಿಮಾ?
ನೋಡಿದ್ರೆ
ಚೆನ್ನಾಗಿದ್ಯಾ?
ನೀವುಗಳು ಆಕ್ಚುಲಿ ಕ್ವಶನ್ ಕೇಳಿ,
ಖುಷಿ ಆಯ್ತಾ?
ಅಲ್ಲ, ನೀವೇ ಕೇಳಿ ಪ್ರಶ್ನೆ.
ನೀವ್ ಕೇಳಿ ಕ್ವಶನ್.
ಸೂಪರ್ ಆಗಿದೆ ಸರ್.
ಅವರೇ.
ಬೇಗ ಬೇಗ ಸಿನಿಮಾ ಮಾಡಿ ಅಂತ ಅಷ್ಟೇ.
ಮತ್ತೆ ನಿಮ್ ಮುಖಾಂತರ ಇನ್ನೊಂದು ವಿಚಾರ ಹೇಳ್ಬೇಕು. ನಾವು ಎಲ್ಲಾ ತಾಯಂದಿರಿಗೂ ಒಂದು ಈ ನಮ್ಮ ಸಿನಿಮಾಲಿ ಒಂದು ಕೊನೆ ಒಂದು ಡೆಡಿಕೇಶನ್ ಮಾಡಿದೀವಿ. ದಯವಿಟ್ಟು ಸಿನಿಮಾ ಮುಗಿದ್ಮೇಲೆ ಆ ಕಂಪ್ಲೀಟ್ ಪೋರ್ಷನ್ ನೋಡ್ಬಿಟ್ಟು ಆಮೇಲೆ ನೀವು ಹೋಗ್ಬೇಕು. ಆವಾಗ ಅದು ನಿಮ್ಗೆ ತುಂಬಾ ಎಮೋಷನಲಿ ಟಚ್ ಆಗುತ್ತೆ ಅಂತ ನಾವು ನಂಬಿದೀವಿ. ಅಂಡ್ ತುಂಬಾ ಯೂನಿಕ್ ಆಗಿರೋ ವಿಚಾರಗಳನ್ನ ಇಟ್ಟಿದೀವಿ ಅದ್ರಲ್ಲಿ. ಅಂದ್ರೆ ಎಲ್ಲಾರ್ದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ. ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಶ್ ಅವರು ಎಲ್ಲ ಅಲ್ಲಿಂದ ಹಿಡಿದು ಈಗಿನ ಜನರೇಷನ್ ಹೀರೋಗಳು ಎಲ್ಲಾರ್ದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಅದನ್ನ ನೀವು ಮಿಸ್ ಮಾಡದೆ ನೋಡ್ಲೇಬೇಕು.
ದಿನಕರ್ ಸರ್, ಪೈರಸಿ ಬಗ್ಗೆ ನೀವು ಮಾತಾಡ್ಲೇಬೇಕು.
ಯಾಕಂದ್ರೆ ಸಿನಿಮಾದಲ್ಲಿ ಒಂದೊಂದು ತುಣುಕುನ ಮೇಜರ್ ಇರ್ತಾವಲ್ಲ ಸೀನ್ಸ್, ಅದನ್ನ ಹರಿಬಿಟ್ಬಿಡ್ತಾರೆ. 2 ದಿನದಲ್ಲಿ ಏನು, ಇವತ್ತು ಸಂಜೆ ಅಷ್ಟೊತ್ತಿಗೆ ಬಂದ್ಬಿಟ್ಟಿರುತ್ತೆ. ಟೆಲಿಗ್ರಾಮ್ ಇರ್ಬೋದು, ಬೇರೆ ಬೇರೆ ಕಡೆ.
ಇವಾಗ ಪೈರಸಿ ಮಾಡೋರು ಏನು ಅಂದ್ರೆ ಸ್ವಲ್ಪ ಡಿಸ್ಟರ್ಬ್ ಮೈಂಡ್ ಜನಗಳು, ಅವ್ರ ಮೈಂಡ್ ಸೆಟ್ಟೇ ಹಂಗಿರುತ್ತೆ. ನಾವು ಯಾರು ಮಾಡದೇ ಇರೋದು ಮಾಡ್ಲೇಬೇಕು ಅನ್ನೋ ತರ ಫೀಲ್ ಅಲ್ಲಿ ಇರ್ತಾರೆ. ಎಲ್ಲರ್ಕಿಂತ ಮುಂಚೆ ನಾವೇ ತೋರಿಸ್ಬೇಕು ಅಂತ ಮಾಡಕ್ ಹೊರಡ್ತಾರೆ. ಸೊ ಅವ್ರು ಯೋಚನೆ ಮಾಡ್ಬೇಕು. ಪಾಪ ಒಂದು ಕೋಟಿ ಗಟ್ಟಲೆ ಹಾಕ್ಬಿಟ್ಟು ಸಿನಿಮಾ ಮಾಡಿರ್ತಾರೆ ಪ್ರೊಡ್ಯೂಸರ್. ಅವ್ರ ಸಿನಿಮಾನ ಅವ್ರು ಅದನ್ನ ರಿಕವರಿ ಮಾಡಿದ್ರೆ ಅವ್ರು ಇನ್ನೊಂದು ಸಿನಿಮಾ ಮಾಡಕ್ಕಾಗೋದು. ನಮ್ ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಪ್ರೊಡ್ಯೂಸರ್ನ ಉಳಿಸ್ಕೋಬೇಕು ಅಂದ್ರೆ ಅದನ್ನ ಅವ್ರು ಯೋಚನೆ ಮಾಡ್ಬೇಕು, ನಾವು ಮಾಡೋ ಸರಿನಾ ತಪ್ಪ ಅಂತ.
ಇನ್ನೊಂದ್ ಹೇಳ್ತೀನಿ, ಯಾರು ಏನೇ ಪೈರಸಿ ಮಾಡ್ಲಿ, ಬಟ್ ನೀವ್ ಯಾರು ನೋಡ್ಬೇಡಿ. ಇಟ್ಕೊಂಡ್ ಏನ್ ಮಾಡ್ತಾರೆ?
ನೋಡದೇ ಇದ್ರೆ I think it is a better thing.
C, ನಾನ್ ಒಂದೇ ಹೇಳೋದಂದ್ರೆ, ಈ ಸಿನಿಮಾ ನಂಬ್ಕೊಂಡು ಅಂದ್ರೆ ತುಂಬಾ ಜನ ಊಟ ಮಾಡ್ತಾ ಇರ್ತಾರೆ, ಊಟ ಇನ್ ಸೆನ್ಸ್ ಬದುಕ್ತಿದ್ದಾರೆ. ನೀವು ಪೈರಸಿ ನೋಡೋದ್ರಿಂದ ಎಲ್ಲೋ ಒಬ್ಬೊಬ್ರು ಮನೆಯಲ್ಲಿ ಒಂದೊಂದ್ ಕಿತ್ಕೊಂಡಂಗ ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಕಷ್ಟದಿಂದಾನು ಸಿನಿಮಾ ಮಾಡಿರ್ತಾರೆ, ಎಲ್ಲಾರು ಮಾಡಿರ್ತಾರೆ. ಈಗ ನಿಮ್ಗಲ್ಲಿ ನಿಮ್ ಜಾಬ್ ಎಲ್ಲ ಹೆಂಗೆ, ನಮ್ಗೆ ಇದು ನಮ್ ಜಾಬ್. ಸೊ ದಯವಿಟ್ಟು ಯಾವ್ದೇ ಪೈರಸಿ ಲಿಂಕ್ ಬಂದ್ರು ನೀವ್ ಯಾರು ನೋಡ್ಲೇಬೇಡಿ, ಅವಾಗ ಅವಾಗ ಏನು ಮಾಡಕ್ಕಾಗಲ್ಲ. ಸೊ ನಮ್ ಕೈಲಾದ್ರೆ ಒಳ್ಳೇದನ್ನ ಪ್ರೊಜೆಕ್ಟ್ ಮಾಡೋಣ, ಒಳ್ಳೇದನ್ನ ಮಾಡೋಣ. ನೆಗೆಟಿವ್ ಏನೇ ಬಂದ್ರು ನಾವು ಪ್ರಮೋಟ್ ಮಾಡೋದ್ ಬೇಡ, ಮಾಡೋದು ಬೇಡ.
ಸರ್, ರಿವ್ಯೂ ಮಾಡ್ತಾ ಇದ್ದ ಸರ್, ರಿವ್ಯೂ ಕೊಡ್ಬೇಕಾದ್ರೆ ಆಡಿಯನ್ಸ್ ಒಂದು ಒಬ್ಬ ಕ್ವಶನ್ ಕೇಳ್ದ, Navagraha 2 ಯಾವಾಗ ಬರುತ್ತೆ?
ಅಯ್ಯೋ ಸರ್, ನಮ್ದು ರಾಯಲ್ ನ ಪ್ರಮೋಟ್ ಮಾಡಿ ಸರ್.
ನಾನು ಕೇಳ್ತಾ ಇದ್ದೀನಿ ಸರ್.
100% navagraha ಮಾಡ್ತೀನಿ, ಅದಕ್ಕೆ ಇನ್ನೂ ಟೈಮ್ ಇದೆ. ಬಟ್ ಈಗ ಪ್ರೆಸೆಂಟ್ ರಾಯಲ್ ಅಷ್ಟೇ.